ಎಲ್ರಿಗೂ ನಮಸ್ಕಾರ ಏನು ಇವತ್ತು ಮುಸ್ಟೂರ್ ಪಂಚಾಯತಿ ಚಮಕ್ಲಲ್ಲಿ ಗ್ರಾಮದಲ್ಲಿ ಓಂ ಶಕ್ತಿ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೋ ಈ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯತಿನ ನಾಯಕರು ಮುಖಂಡರು ಬಂದು ಒಂದು ಪೂಜೆ ಕಾರ್ಯಕ್ರಮ ಮಾಡಿ ಅವರು ದೇವಸ್ಥಾನಕ್ಕೆ ಹೋಗಿ ಹೇಳಿ ನಮ್ಮ ಶಾಸಕರು ಮತ್ತು ನಮ್ಮ ಅಧ್ಯಕ್ಷರಾದ ಕಾಡೇರಿ ನಾಗರಾಜನವರು ಸಹ ಎಲ್ಲ ಪಂಚಾಯಿತಿನ ನಾಯಕರು ಎಲ್ಲರೂ ಹೋಗಿ ಅಲ್ಲಿ ಒಂದು ಪ್ರವಾಸವನ್ನು ಪೂಜೆ ಪ್ರವಾಸವನ್ನು ಕಾರ್ಯಕ್ರಮ ನಮ್ಮ ಮಾಡ್ಕೊಂಡ್ಬರ್ಬೇಕು ಅಂತ ನಮಗೆ ಒಂದು ಹೇಳಿದಾಗ ಅದೇ ರೀತಿ ನಾವು ಇವತ್ತು ಬಂದು ನಮ್ಮ ಊರಿನ ಗ್ರಾಮಸ್ಥರು ಚಮಕಲ್ನ ಗ್ರಾಮಸ್ಥರು ಎಲ್ಲ ಒಬ್ಬೊಬ್ರು ಹೆಸರು ಹೇಳಿ ಇದಾಗತ್ತೆ ಎಲ್ಲರೂ ಗ್ರಾಮಸ್ಥರು ಸೇರಿ ನಮ್ಮನ್ನು ಕರೆಸಿದ್ದಕ್ಕೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅದೇ ರೀತಿ ಇವತ್ತು ನಮ್ಮ ಪದ್ದವರು ವಾಸವರು ಬಂದಿದ್ದಾರೆ ಮತ್ತು ಎಲ್ಲ ಮುಖಂಡರು ಬಂದು ಇವತ್ತು ಈ ಪೂಜೆ ಕಾರ್ಯಕ್ರಮನ ಮಾಡಿದ್ದಾರೆ ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗ್ದಂಗೆ ನಮ್ಮ ಶಾಸಕರ ಸಮೃದ್ಧಿ ಮುಂಜನ್ ಅವರು ಏಳು ವರ್ಷದಿಂದ ಸತತವಾಗಿ ವರ್ಷ ವರ್ಷನೂ ಬಸ್ಗಳು ಕಳಿಸ್ತೀನಿ ಅಂತ ಹೇಳಿದ್ದಾರೆ ಅದೇ ರೀತಿ ಈ ಈ ಸಲಿನ ಬಸ್ ಕಳಿಸ್ತಾ ಇದ್ದಾರೆ ಆ ದೇವರ ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಇರಬೇಕು ಅದೇ ರೀತಿ ನೀವು ಓಂ ಶಕ್ತಿ ಮಾಲನ್ನು ಹಾಕಿದ್ದೀರಿ ಆದ ದೇವರ ಹತ್ರ ಹೋಗಿ ಎಲ್ಲರೂ ನಾವು ನಮ್ಮ ಕುಟುಂಬಸ್ಥರು ನಾವು ಎಲ್ಲರೂ ಹೇಳಿ ಆ ದೇವ್ರ ಹತ್ರ ನೀವು ಮಾಡ್ಕೊಂಡು ಮಾಡಿಕೊಂಡು ಇದು ಮಾಡ್ಕೊಂಬರ್ಬೇಕು ಆವಾಗ ಎಲ್ಲರೂ ನಾವು ಚೆನ್ನಾಗಿರಬೇಕು ನಮ್ಮ ಆರೋಗ್ಯವಾಗಿರಬೇಕು ನಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿ ಓದ್ಕೋಬೇಕು ನಿಮ್ಮತ್ತು ನಮ್ಮ ಎಲ್ಲ ನಮ್ಮ ಒಳ್ಳೆಯ ಮಳೆ ಬೀಳಬೇಕು ಒಂದೇ ಬೆಳೆ ಆಗಬೇಕು ಅಂತೇಳಿ ಆ ದೇವ್ರ ಹತ್ರ ನೀವು ಆಶೀರ್ವಾದ ಮಾಡಿಕೊಂಡು ಬರಬೇಕಂತ ಇದು ಹೇಳ್ತೀನಿ ಅದೇ ರೀತಿ ನಮ್ಮ ಜೊತೆಯಲ್ಲಿ ಮಕ್ಕಳು ಬರ್ತಾ ಇರ್ತಾರೆ ಅಲ್ಲಿ ಫುಲ್ ರಶ್ ಇದೆ ನೀವು ಕೈಯಲ್ಲಿ ಮಕ್ಕಳನ್ನ ಇಟ್ಕೊಂಡು ದರ್ಶನ ಮಾಡಿಕೊಂಡು ಬರಬೇಕು ಆರಾಮಾಗಿ ಹೋಗಿ ಆರಾಮ ಬರ್ಬೇಕು ಯಾವುದೇ ನಮ್ಗೆ ಮಾಡಬಾರ್ದು ಯಾಕಂದ್ರೆ ಇಪ್ಪತ್ನಾಲ್ಕು ನಾಲ್ಕು ನಮ್ಗೆ ಎಷ್ಟು ತೊಂದರೆಗಳಾಗಿದೆ ಆದ ತೊಂದರೆಗಳನ್ನ ಇಪ್ಪತ್ತೈದನೇ ವರ್ಷದಲ್ಲಿ ಯಾವುದೇ ತೊಂದರೆ ಆಗಬಾರ್ದು ನಮ್ಮ ತಾಲೂಕಿಗೆ ನಮ್ಮ ಊರಿಗೆ ಅಂತೇಳಿ ನೀವು ದೇವ್ರತ ನೀವು ಅರಿಕೆ ಮಾಡ್ಕೊಂಡು ಇದ್ಮಾಡ್ಕೊಂಡ್ ಬರಬೇಕು ಅದೇ ರೀತಿ ನಾವು ಇವತ್ತು ಈ ಒಂದು ನಮ್ಗೆ ಇಂಥ ಪ್ರಾಬ್ಲಮ್ ಆದಾಗ ಶಾಸಕರು ಓಂ ಶಕ್ತಿ ಮಾಲ್ ಓಂ ಶಕ್ತಿ ಕಲ್ಸೋಕ ಮುಖಾಂತರ ಸುಮಾರು ಮೂವತ್ತೈದು ಭಕ್ತಾದಿಗಳು ತಾಯಂದಿರ್ನ ತಾಯಂದಿರ್ನ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೋಬೇಕು ಅಂತ ಎಲ್ಲರೂ ಕಳಿಸ್ತಾ ಇದಾರೆ ಅದೇ ರೀತಿ ನಮ್ಗೆ ಈ ತರ ಇಪ್ಪತ್ನಾಲ್ಕರಲ್ಲಿ ಈ ತರ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಮೃತಂಜಯ ಅಂತ ಒಂದು ಹೋಮನ್ನು ಕೂಡ ಮಾಡಿಸ್ತಾ ಇದ್ದಾರೆ ಯಾಕಂದ್ರೆ ಎಲ್ಲರೂ ನಮ್ಮ ತಾಲೂಕ್ ಎಲ್ಲರೂ ಚೆನ್ನಾಗಿರ್ಬೇಕು ನಾವು ಚೆನ್ನಾಗಿರ್ಬೇಕು ಅಂತೇಳಿ ಅದನ್ನು ಮಾಡಿಸ್ತಾ ಇದ್ದಾರೆ ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ ಅದೇ ರೀತಿ ಶಾಲೆಗಳಿಗಾಗ್ಲಿ ಆರೋಗ್ಯಕ್ಕಾಗ್ಲಿ ಒಂದು ಮದುವೆ ಕಾರ್ಯಕ್ರಮಗಳಾಗ್ಲಿ ಯಾವುದಕ್ಕೂ ನಾನು ಸ್ವಲ್ಪ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಅವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ನಮ್ಮ ಶಾಸಕ ಕೈ ಬಲ ಬಲಿಸ್ಬೇಕು ಬಂದಾಗ ನಾವು ಇವತ್ತು ನಾವು ಅವ್ರು ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ನಮ್ಮ ಶಾಸಕರು ಅದೇ ರೀತಿ ನೀವು ಪ್ರತಿ ದಿನ ಪ್ರತಿ ಸಲ ನೀವು ಇದೇ ಥರ ಆಶೀರ್ವಾದ ಮಾಡಿದ್ರೆ ನಮ್ಮ ಜೊತೆಲಿರ್ತಾರೆ ನಮ್ಗೆ ಬೇಕಾದ ಕೆಲಸಗಳನ್ನು ಮಾಡ್ಕೋಬೋದು ಒಳ್ಳೇದಾಗತ್ತೆ ಅಂಥವ್ರ ಶಾಸಕ ನಮ್ಮ ಜೊತೆಯಲ್ಲಿ ಇಟ್ಕೋಬೇಕು ಅಂತೇಳಿ ಇವತ್ತೇಳಿ ಇವತ್ತಿನ ನೀವೆಲ್ಲರೂ ಆರಾಮವಾಗಿ ಯಾವುದೇ ಒಂದು ಇದರಾಗ್ದಿರ ದರ್ಶನ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿರುತ್ತೋ ದೇವರ ಆಶೀರ್ವಾದ ಅಂತ ಹೇಳಿ ಈ ನಾಲ್ಕು ಮಾತ ಮಾತಾಡ್ತೀನಿ ನಮಸ್ಕರಿಸ್ತಾ ಜಯ ಜೈ ಕನೇಷ್

का दान कर खान चाहिए लमट में क्या निकल गया ये सब और बंद कर दे यस को ना बे यस को हां के जेना की ये उन्ही है यस को यस को చెత్త పట్టకుండా తెలిన పడకుండా ముస్లింలు చెత్త పట్టుకొని పోయి మీరు దర్శనం రండి ఓం